ನಮಸ್ಕಾರ, ಅಮೋಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು genasin holige ಮಾಡಕತ್ತೇನೆ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆಲ್ಲ ಗೆಣಸು ತೊಳೆದಿಟ್ಕೊಂಡೇನಿ. ಅದನ್ನೀಗ ಕುಕ್ಕರ್ನಾಗ ಹಾಕ್ಕೊಂಡು ಎರಡು ವಿಷಲ್ ಮಾಡ್ಕೊ. ಇದಕ್ಕೆ ಭಾಳ ನೀರು ಹಾಕಂಗಿಲ್ಲ, ಒಂಚೂರು ಮ್ಯಾಲೆ ಬರಂಗೆ ಹಾಕ್ಕೊಂಡ್ರೆ ಸಾಕು. ಸೊ ಇಷ್ಟ ನೀರು ಸಾಕು. ಈಗ ಇದನ್ನು ಮುಚ್ಚಿಟ್ಟು ನಾನು ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಎರಡು ವಿಷಲ್ ಮಾಡ್ಕೊತೇನೆ. ಈಗ ಕಣಕ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬೌಲ್ ಒಂದು ಬೌಲ್ ಗೋಧಿ ಹಿಟ್ಟು, ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡೇನಿ. ಚೂರು ಉಪ್ಪು ಹಾಕ್ಕೊಂಡೇನಿ, ಒಂದು ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ಕೊಂಡೇನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಣ್ಣೆ ಕಾಸು ಇಟ್ಕೊಂಡೇನಿ ನಾನು. ಈಗ ಎಣ್ಣೆ ಹಾಕ್ಕೊಂಡಿದ್ದನ್ನ ನಾದ್ಕೊಂಡೇನೆ. ಎಣ್ಣೆ ಹಾಕೊಳ್ಳೋ ಉದ್ದೇಶ ಅಂದರೆ ಚೂರು ಹೋಳಿಗೆ ಎಲ್ಲ ಮೆತ್ತಗೆ ಬರ್ತಾವಂತ. ಈಗ ಸ್ವಲ್ಪ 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 ನೀರು ಹಾಕ್ಕೊಂಡು ನಾದ್ಕೊತ ಬರೋಣ. ಅಷ್ಟು ಒಮ್ಮೆಕ್ಲೆ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾದ್ಕೊಳ್ಳೋಣ. ಇದು ರೆಡಿ ಆಗ್ಲಕತ್ತೈತಿ. ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು, ಹಿಂಗೆ ಮುಷ್ಟಿ ಮಾಡಿ ನಾದ್ಕೋಬೇಕು. ಸ್ವಲ್ಪ ಗಟ್ಟಿ ಐತೆ, ಅದಕ್ಕೆ ಒಂದು ನಾಲ್ಕು ಹನಿ ನೀರು ಹಾಕ್ಕೊಂಡು ಹಿಂಗೆ ನಾದ್ಕೊತಾನೆ ಮುಷ್ಟಿಲೇ. ಸೊ ಗಟ್ಟಿ ಇತ್ತಂದ್ರೆ ಹಿಂಗೆ ಒಂದು ಚೂರು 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 ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಸೊ ಇನ್ನೊಮ್ಮೆ ಮಾಡಾಕತ್ತ. ಸೊ ಈಗ ರೆಡಿ ಆಗೈತಿ. ಲಾಸ್ಟಿಗೆ ಇದಕ್ಕೆ ಒಂದು ಎರಡು ಹನಿ ಎಣ್ಣೆ ಹಾಕ್ಕೊಂಡು ನಾದ್ಕೊಡೋಣ. ಎಣ್ಣೆ ಹಾಕ್ಕೊಂಡು ನಾದ್ಕೊಂಡಾದ್ಮೇಲೆ ಮ್ಯಾಲೆ ಒಂಚೂರು ಎಣ್ಣೆ ಸವರಿಸಿ ಇದನ್ನ ಮುಚ್ಚಿಟ್ಬಿಡೋಣ. ನಾವು ಹೂರ್ಣ ಗಿರ್ಣ ಎಲ್ಲ ರೆಡಿ ಮಾಡ್ಕೊಳೋ ಮಟ್ಟ ಇದು ನೆನಿತೈತಿ, ಹೋಳಿಗೆ ಅದಕ್ಕೆ ಬರ್ತೈತಿ. ಸೊ ಗೆಣಸು ಕುದ್ದವು, ಇದೆಲ್ಲ ತಣ್ಣಗಾದ್ಮೇಲೆ ಅದ್ರದ್ದೆಲ್ಲ ಸಿಪ್ಪಿ ತಕ್ಕೊಳೋಣ. ಮೆಲ್ಕ ಎಲ್ಲ ಕಿತ್ತು ಬಿಡ್ತೈತಿ, ಸ್ಲೋ ಆಗಿ ತಕ್ಕೊಳೋಣ. ಸಿಪ್ಪಿ ಎಲ್ಲ ತೆಗೆದ್ಮೇಲೆ ಇದನ್ನು ನಾನು ಹೆರ್ಕೊತೇನೆ ಈಗ ಹೆರೆಮಣೆ ಒಳಗೆ. ನೀವು ಬೇಕಾದ್ರೆ ಸ್ಮ್ಯಾಶು ಮಾಡ್ಕೋಬೋದು, ಇಲ್ಲ ಕೈಲಿ ಹಿಂಗೆ ಪುಡಿ ಪುಡಿನೂ ಮಾಡ್ಕೋಬೋದು. ಅದನ್ನು ಹೆಂಗೆ ಮಾಡಿದ್ರೆ ನಡಿತೈತಿ. ಹಿಂಗೆ ಮಾಡೋ ಉದ್ದೇಶ ಅಂದರೆ ಒಂಚೂರು ಗಂಟು ಗಂಟು ಉಳಿಯೋದಿಲ್ಲ, ಅದಕ್ಕೆ ಹಿಂಗೆ ಮಾಡ್ತೇನೆ ನಾನು. ಗೆಣಸು ಇರ್ತೈತಲ್ಲ, ಅದಕ್ಕೆ ಏನು ಬೆಲ್ಲ ಭಾಳ ಬೇಕಾಗೋದಿಲ್ಲ. ನಾವು ಒಂದು ಬಟ್ಲ ಬೆಲ್ಲ ತೊಗೊಂಡೇನಿ, ಅಷ್ಟೇ ಸಾಕಾಗ್ತೈತಿ. ಸೊ ಎಲ್ಲ ಎಲ್ಲ ಕರೆಕ್ಟಾಗಿ ಗೆಣಸು ತಕ್ಕೊಂಡ್ಮೇಲೆ ಈಗ ಇದನ್ನು ಒಂದು ದಬ್ರ ಹಾಕ್ಕೊತೇನೆ. ದಬ್ರ ಹಾಕ್ಕೊಂಡು ಬೆಲ್ಲ ಮಿಕ್ಸ್ ಮಾಡ್ಕೊತೇನೆ. ನಾವು ಬೇಕಾದ್ರೆ ಇದಕ್ಕೆ ಬೆಲ್ಲ ಕರಗಿಸಿ ಅದು ಕುದಿಯೋ ಟೈಮ್ಗೆ ಇದು ಹೂ ಗೆಣಸು ಹಾಕ್ಕೊಂಡು ಕುದ್ ಎಲ್ಲ ಕುದಿಸ್ಕೊಂಡು ಹೂರ್ಣನೂ ಮಾಡ್ಕೋಬೋದು, ಇಲ್ಲ ಹಿಂಗೂ ಮಾಡ್ಕೋಬೋದು. ಎಲ್ಲ ಮಿಕ್ಸ್ ಮಾಡಿ ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ನಡಿತೈತಿ. ಎರಡೂ ಥರ ಮಾಡ್ಬೋದು, ನಿಮಗೆ ಯಾವ್ದು ಬೇಕು ಇಷ್ಟ ಹಂಗೆ ಮಾಡಿ. ನಾ ಇದು ಇದು ಸ್ವಲ್ಪ ಬಿಸಿ ಮಾಡಿಕೊಂಡೇ ಮಾಡ್ತೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ ಎರಡೂ ಮಿಕ್ಸ್ ಆಗಂಗೆ ಇದನ್ನು ಚಮಚಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೊತ ಬರೋಣ. ಬೆಲ್ಲ ಮತ್ತು ಗೆಣಸು ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂಚೂರು ಮಿಕ್ಸ್ ಆಗಿತ್ತು. ಸ್ವಲ್ಪ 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 ಗಲ್ಲದ ಬೆಲ್ಲದ ಕಣ ಇರ್ತೈತಲ್ಲ, ಅದನ್ನ ಬಿಸಿ ಮಾಡ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ಎಲ್ಲ ಕರಗ್ತೈತಿ. ಸೊ ಬಿಸಿ ಆಗಾಗೈತಿ ದಬ್ರಿ. ಈಗ ಇದನ್ನು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊತಬೇಕು, ಕೈ ಆಡ್ಸ್ಕೊತ ಇರ್ಬೇಕು, ಎಲ್ಲ ಇದು ತಳ ಹಿಡಿತೈತಿ.
ಸೊ ಎಲ್ಲ ಬೆಲ್ಲ ಕರಗೈತೆ ನಮ್ಮದು. ಇನ್ನೊಂದು ಎರಡು ಮೂರು ನಿಮಿಷ ಮಾಡ್ಕೊಳೋಣ. ಇದು ರೆಡಿ ಆಗೈತಿ. ನಾ ಗ್ಯಾಸ್ ಮೀಡಿಯಮ್ ಫ್ಲೋದಾಗ ಇಟ್ಟಿದ್ದೆ. ಸೊ ಈಗ ನಾವು ಹೂರಣ ರೆಡಿ ಆಗೈತಿ. ಅದನ್ನ ಎಲ್ಲ ಬಾಲ್ಸ್ ಮಾಡಿ ಇಟ್ಕೊತೇನೆ. ಮೀಡಿಯಮ್ ಸೈಜ್ ಅಥವಾ ಸಣ್ಣದು ಎಲ್ಲ ಯಾವ್ದು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಹಿಂಗೆ ಬಾಲ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಈಗ ಹೋಳ್ಗೆ ಉದ್ದನ್ನು ನಾವು ಸೊ ಒಂಚೂರು ಹಿಟ್ಟು ತೊಗೊಂಡು ಅದನ್ನ ನಾನು ಅಗಲು ಮಾಡಿ ಇಟ್ಕೊಂಡೇನಿ. ಇಲ್ಲಿ ಹೋಳ್ಗೆ ತಗಡು ತೊಗೊಂಡೇನಿ, ಅದಕ್ಕೊಂದು ಪ್ಲ್ಯಾಸ್ಟಿಕ್ ಕವರ್ ಹಾಕಿ ಇಟ್ಕೊಂಡೇನಿ. ಒಂಚೂರು ಹಿಟ್ಟು ಹಾಕಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಉಳ್ಳಿನೂ ಒಂಚೂರು ನಾದ್ಕೊಳ್ಳೋಣ, ಅದನ್ನ ಉದ್ ಸಾರಿ ಅದನ್ನು ಉದ್ಕೊಳ್ಳೋಣ. ಈಗ ರೆಡಿ ಮಾಡಿ ಇಟ್ಕೊಂಡಿದ್ದು ಒಂದು ಹೂರ್ಣದ ಬಾಲ್ ಅದ್ರ ಹಾಕಿ ತುಂಬ್ಕೊಳ್ಳೋಣ. ಕರೆಕ್ಟಾಗಿ ಮೆಲ್ಕು ತುಂಬ್ಕೊಳ್ಳೋಣ. ಸೊ ಎಲ್ಲ ತುಂಬ್ಕೊಳೋದಾದಮೇಲೆ ಮ್ಯಾಲೆ ಉಳಿದ್ರಂಥ ಹಿಟ್ಟು ತೆಗೆದು ತೆಗೆದು ಎರಡು ಕೈಲಿ ಹಿಂಗೆ ಹೋಳ್ಗಿನ ಚೆನ್ನಾಗಿ ಪ್ರೆಸ್ ಮಾಡೋಣ. ಅಂದ್ರೆ ಹೂರಣ ಎಲ್ಲ ಕಡೆ ಸ್ಪ್ರೆಡ್ ಆಗ್ತೈತಿ. ಈಗ ತಗಡಿಗೆ ಒಂಚೂರು ಎಣ್ಣೆ ಹಚ್ಕೊಂಡೇನಿ. ಈಗ ಮೆಲ್ಕ್ ಅದನ್ನು ನಾ ಉದ್ಕೊಂತ ಬರ್ತೇನೆ ನಾನು. ಭಾಳ ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಲೋ ಆಗಿ ಉದ್ಕೊಂತ ಬರ್ತೇನೆ ಎಲ್ಲ ಕಡೆಯಿಂದ. ಒಂಚೂರು ತಗಡು ಸರಿಸ್ಕೊಂತ ಉದ್ಕೊಂತ ಬರೋಣ. ಈ ಉದ್ರಿ ರೌಂಡ ಶೇಪ್ ಅಂತ ಏನಿಲ್ಲ, ಉದ್ಕೊಂಡಾದ್ಮೇಲೆ ಒಂಚೂರು ಕೈಯಲ್ಲೇ ಪ್ರೆಸ್ ಮಾಡಿದ್ರೆ ಕರೆಕ್ಟಾಗಿ ರೌಂಡ್ ಶೇಪಿಗೆ ಬರ್ತೈತಿ. ಸೊ ಮೆಲ್ಕ ಉದ್ಕೊಳೋಣ. ಮತ್ತು ಉದ್ಕೊಳೋದಾತ. ಈಗ ನಾನು ಬಳ್ಳಿಲಿ ಎಲ್ಲಾನ ಅರ್ಗ ಪ್ರೆಸ್ ಮಾಡ್ಕೊತೀನಿ. ಹಿಂಗೆ ಒಂಚೂರು ರೌಂಡ್ ಶೇಪ್ ಮಾಡ್ಕೊತೀನಿ. ಇದು ರೆಡಿ ಆಗೈತಿ. ನಾನು ಹಂಚು ಆಲ್ರೆಡಿ ಬಿಸಿ ಇಟ್ಟಿದ್ದೆ ಸ್ಲೋ ಮೀ ಲೋ ಫ್ಲೇಮ್ದಾಗ. ಸೊ ಹಂಚು ಬಿಸಿ ಆಗೈತಿ. ಈಗ ಇದನ್ನ ನಾವು ಬೇಯಿಸ್ಕೊಳ್ಳೋಣ. ಒಂಚೂರು ಹಂಚಿಗೆ ಎಣ್ಣೆ ಸಿಂಪಡಿಸ್ಕೊಂಡೇನಿ. ಈಗ ಹೋಳಿಗೆ ಹಾಕ್ಕೊಂಡು ಅದನ್ನ ಬೇಯಿಸ್ಕೊತೀನಿ. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅಂದ್ರೆ ನೆಕ್ಸ್ಟ್ ಟೈಮ್ ನಾವು ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ನೋಡಿದ್ರಲ್ಲ, ಹೋಳಿಗೆ ಎಲ್ಲ ಉಬ್ಬಾಕತ್ತೈತಿ. ಸೊ ಇದು ಉಬ್ಬಾಕತ್ತೈತಿ. ಇದಕ್ಕೆ ಒಂಚೂರು ಮೇಲೆ ಎಣ್ಣೆ ಹಾಕ್ಕೊಂಡು ಇದನ್ನು ಹೊಳ್ಳಿಸಿ ಹಾಕೊಳ್ಳೋಣ. ಮೆಲ್ಕ ಹೊಳ್ಳಿಸ್ಕೋಬೇಕಾ, ಇಲ್ಲ ಹರಿದು ಬಿಡ್ತೈತೆ ಅದು. ಸ್ಲೋ ಆಗಿ ಈಗ ಹೊಳ್ಳಿಸ್ಕೊಂಡು ಹಾಕೊಂಡು ನೋಡಿದರೆ ಚೆನ್ನಾಗಿ ಬೆಂದೈತಿ. ಇದನ್ನು ಇಲ್ಲಿ ಹಿಂಗೆ ಗ್ಯಾಸನ್ನು ಮೀಡಿಯಮ್ ಫ್ಲೋದಾಗೆ ಇಟ್ಕೊಳ್ಳೋಣ. ಸೊ ಈ ಕಡೆನೂ ಚ ಆ ಕಡೆನೂ ಚೆನ್ನಾಗಿ ಬೇಯಾಕತ್ತೈತದು. ಸೊ ಒಂದು ಸ್ವಲ್ಪ ನಡು ನಡು ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು. ಸೊ ಈಗ ಮತ್ತೆ ಹೊಳ್ಳಿಸ್ ಹಾಕೊಂಡೇನಿ. ಈ ಕಡೆನೂ ಎಲ್ಲ ಚೆನ್ನಾಗಿ ಬಂದೈತಿ. ಈಗ ಇನ್ನೊಂದು ಒಂದೆರಡು ಸರಿ ಹಿಂಗೆ ಆ ಸೈಡ್ ಈ ಸೈಡ್ ಕರೆಕ್ಟಾಗಿ ಬೇಯಿಸ್ಕೊಂಡ್ರೆ ನಮ್ಮದು genasin holige ರೆಡಿ ಆಯ್ತು. ಇದನ್ನು ಹಾಲು ಅಥವಾ ತುಪ್ಪದ ಜೊತೆಗೆ ನಾವು ಸರ್ವ್ ಮಾಡ್ಬೋದು.